ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಆಶಾ ಮತ್ತು ಅಂಗನವಾಡಿ ಸಮುದಾಯ ಇಲಾಖೆಯ ಪಾತ್ರ ಪ್ರಮುಖವಾಗಿದೆ ಎಂದು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಜಿತ್ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ತಾಲೂಕು ಆರೋಗ್ಯ ಇಲಾಖೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರದಿಂದ ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿಗಳ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು.
ಮನೆಗೆಲ್ಲ ಶೋಗೆ ಬೆಳೆಸ್ತಾರೆ ಅಲ್ವಾ ಇಷ್ಟಿಷ್ಟು ಉದ್ದ, ಅದನ್ನ ಹೇಳ್ಬೇಕು. ಅದು ಬೆಳೆಸೋದು ಮುಖ್ಯ. ಅದನ್ನ ಕ್ಲೀನ್ ಮಾಡ್ಕೋಬೇಕು, ಇಲ್ವಾ ಅದನ್ನ ನೀಟಾಗಿ ಕಟ್ ಮಾಡಬೇಕು. ಸ್ಕೂಲಲ್ಲಿ 10th ಗಂಟ ಯಾರು ಹುಡುಗ್ರನ್ನ ಬಿಡಿಸಲ್ಲ, ಯಾಕಂದ್ರೆ ಮಾಸ್ಟರ್ಗಳೇ ನೋಡಿ ಕಟ್ ಮಾಡಿ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಅವರು ಮುಟ್ಟಿನ ಸಮಸ್ಯೆಯಲ್ಲಿದ್ದಾಗ ಜಾಸ್ತಿ ಹೊಟ್ಟೆ ನೋವು ಬರೋದು, ಸೊಂಟ ನೋವು ಬರೋದು, ಊಟ ಸೇರಲ್ಲ, ಊಟ ತಿನ್ನಲ್ಲ, ಕೆಲವರು ವಾಂತಿ ಆಯ್ತಾ ಇರ್ತದೆ. ಅಂಥ ಟೈಮಲ್ಲಿ ಅವ್ರಿಗೆ ನಾವು ದ್ರವ ರೂಪದ ಆಹಾರನ ಕೊಡಬೇಕು. ಅವ್ಳು ಹೊಟ್ಟೆ ನೋವು ಅಂತ ಮಲಗಿದ್ರೆ ಹೊಟ್ಟೆ ನೋವು ಅವ್ಳು ಯಾವಾಗಲೂ ಹಂಗೆ 3 ದಿನ ಹಂಗೇನೆ ಅಂತ ಬಿಟ್ಬಿಡ್ತಾರೆ. ಅದು ಬಿಟ್ಟಾಗ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಗ್ಯಾಸ್ಟ್ರಿಕ್ ಆದಾಗ ಅದ್ರ ಜೊತೆಗೆ ಮತ್ತೆ ವಾಂತಿ ಸ್ಟಾರ್ಟ್ ಆಗೋದು, ಹೊಟ್ಟೆ ನೋವೆಲ್ಲ ಬರುತ್ತೆ. ಕಾಮನ್ ಆಗಿ 2 ದಿನ 3 ದಿನ ಅವರು ಬ್ಲೀಡಿಂಗ್ ಆದಾಗ ಕೆಲವ್ರಿಗೆ ಹೊಟ್ಟೆ ನೋವು ಇರುತ್ತೆ, ಹಿಂದ್ಲೆ ಅವ್ರದ್ದು ಅಂತ ಅನ್ನಕ್ಕೆ ಹೋಗ್ಬಾರ್ದು.
ಬೊಮ್ಮಯ್ಯವರು, ಪ್ರಸನ್ನ ಅವರು ಮತ್ತು ಇಲ್ಲಿ ಬಂದಿರತಕ್ಕಂಥ ಆಶಾ ಕಾರ್ಯಕರ್ತರಿಗೂ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೂ, ಈ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯ ದೇಶದಲ್ಲಿ ನಿಮ್ಮಿಂದಲೇ ಈ ಸ್ವಲ್ಪ ಫಾಲೋ ಆಯ್ತು ಅಂದ್ರೆ ನಿಮ್ಮಿಂದಲೇ ಈ ರೋಗಗಳಿಂದ ನೀವೇ ಹೋಗಿ ಮತ್ತು ಇವರು ಡಾಕ್ಟ್ರಿಗೆ ಹೇಳ್ತಾರೆ. ಈ ಡಾಕ್ಟ್ರಿಂದ ಬಂದು ನಿಮಗೆ ಇದಕ್ಕೆಲ್ಲ ನಿಮಗೆ ಸಲಹೆ ಮಾಡ್ತಾರೆ. ಮುಂದಿನ ಕಾರ್ಯಕ್ರಮಕ್ಕೆ ಏನು ಗೊತ್ತಿಲ್ಲ ನನಗೆ, ಸ್ವಲ್ಪ ಮಾತಾಡೋಕ್ಕೆ ಬರೋದಿಲ್ಲ, ಜಾಸ್ತಿ ಮಾತಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ನೀವೇ ಶ್ರಮ ವಹಿಸಿ. ಆದರೆ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರೇ ಮೇನ್ ಈಗ ಈ ದೇಶದಲ್ಲಿ. ಆದ್ರೂ ನಿಮ್ಗೆ ಇಷ್ಟು ಕಾರ್ಯಕ್ರಮ ಎಲ್ಲ ಮಾಡ್ತೀರಿ, ಇಷ್ಟು ಶ್ರಮ ಜೀವಿಗೆ ವಹಿಸ್ಕೊಂಡು ಮಾಡ್ತೀರಿ, ಅದಕ್ಕೆ ತಕ್ಕನಾಗಿ ನಿಮಗೆ ಸಂಬಳ ಸಿಗ್ತಾ ಇಲ್ಲ. ಅದು ನಮಗೆ ಗೊತ್ತು, ತೀರಾ ಕಮ್ಮಿ. ಆಶಾಕರ್ತರಿಗಾಗ್ಬೋದು ಇಲ್ಲ ಅಂಗನವಾಡಿ ಕಾರ್ಯಕರ್ತರಿಗಾಗ್ಬೋದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ನಿಮ್ಮ ನಿಗಾ ಮಾಡಬೇಕು. ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಒಬ್ಬರಿಗೆಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ. ಇಷ್ಟೊಂದು ಗಂಟೆ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಅಲ್ಲೇ ಕೂಡ ಹೋಗಿ ತೋರಿಸ್ಕೋಬೋದು. ಸಂಪೂರ್ಣವಾಗಿ ಉಚಿತವಾದಂಥ ಚಿಕಿತ್ಸೆ ಇರುತ್ತೆ. ಸೊ ಹಾಗಾಗಿ ಇದರಲ್ಲಿ ಯಾವುದೇ ಥರದ ಭಯಪಡುವಂಥದ್ದು ಇರೋದಿಲ್ಲ. ಈಗ ನಿಮಗೆ ಅಸಾಂಕ್ರಾಮಿಕ ರೋಗಗಳು, ಡಯಾಬಿಟಿಕ್ ಮತ್ತು ಹೈಪರ್ ಟೆನ್ಷನ್ನು ಮತ್ತು ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಮತ್ತು ಸಾಂಕ್ರಾಮಿಕ ರೋಗದಲ್ಲಿ ಕ್ಷಯ ರೋಗದ ಬಗ್ಗೆ ಫಿಸಿಕಲಿ, ಮೆಂಟಲಿ ಮತ್ತು ಸೋಷಿಯಲಿ ಅಂತ ಹೇಳಿದ್ವಿ. ಸೊ ಮಾನಸಿಕ ಆರೋಗ್ಯ, sound mind is sound health ಅಂತ, ಸೌಂಡ್ ಬಾಡಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ಕೆಲವೊಂದು ಈಗ ನಾವು ಅಷ್ಟೇ ಆಕ್ಟಿವ್ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಅದು ಕೂಡ ಒಂದು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ತೊಂದರೆ. ಮತ್ತು ಮೊದಲು ನಾರ್ಮಲ್ ಆಗಿದ್ರು, ಈಗ ಯಾವಾಗಲೂ ಕೂಡ ಅಗ್ರೆಸಿವ್ ಆಗಿ ಇದು ಮಾಡ್ತಾ ಇರ್ತಾರೆ. ಏನಾರು ಒಂದು ಸಣ್ಣದು ಕೇಳ್ತು ಅಂತಂದರೆ ತಾಳ್ಮೆನೇ ಇಲ್ಲ, ಎಲ್ಲರನ್ನೂ ಕೂಡ ರೇಗ್ತಾ ಇರ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ಅದು ಕೂಡ ನಾವು ಮ್ಯಾನಿಯಾ ಅಂತ ಹೇಳ್ತೀವಿ. ಅದು ಕೂಡ ಒಂದು ಈ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತೊಂದರೆ.
ಸೊ ಈಗ ನಮ್ಮ ಮಾನಸಿಕ ಆರೋಗ್ಯದಲ್ಲಿ ಏನೇ ಬದಲಾವಣೆಗಳಾದ್ರೂ, ಈಗ ನಾವೇ ಕೂಡ ಆಸ್ಪತ್ರೆಗೆ ಬಂದಾಗಲೂ ಕೂಡ ನಾವು ನೋಡ್ತೀವಿ. ಸೊ ಬೆಳಿಗ್ಗೆ ಬಂದಾಗ ನಾವು ರೋಗಿಗಳ ಜೊತೆ ಮಾತಾಡ್ಬೇಕಾದ್ರೆ ನಾರ್ಮಲಾಗಿ ಮಾತಾಡಿರ್ತೀವಿ. ಸೊ ಅವ್ರಿಗೆ ಬಂದಾಗ ಸಮಾಧಾನವಾಗಿ ಕೂಡ ಹೇಳ್ತೀವಿ. ಸಂಜೆ ಆಗ್ತಾ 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 100 ಜನ 200 ಜನ ಪೇಷಂಟ್ ನೋಡಿದಾಗ, ಸೊ ಬಂದಾಗ ನಾವು ಮಾತಾಡೋ ಶೈಲಿ ಕೂಡ ಚೇಂಜ್ ಆಗುತ್ತೆ. ಸೊ ಒತ್ತಡದಲ್ಲೋ ಸ್ಟ್ರೆಸ್ಸಲ್ಲೋ ಈ ಥರ ಕೆಲವೊಂದು ತೊಂದರೆಗಳಿತ್ತು ಅಂತಂದಾಗ ಈ ಮಾನಸಿಕ ಆರೋಗ್ಯದ ಮೇಲೆ ತೊಂದರೆಗಳನ್ನ ಬೀರ್ತಾ ಇರುತ್ತೆ. ಸೊ ಮಾನಸಿಕ ಆರೋಗ್ಯಗಳು ನಾವು ಗುರುತಿಸ್ಕೊಳ್ಳೋದು ಯಾವಾಗ? ಕೆಲವೊಂದು ಟೈಮ್ನಲ್ಲಿ ಅತಿ ಮುಖ್ಯವಾಗಿ ನಮ್ಮದು ಬ್ರೈನ್ ಅಂತ ನಾವು ಏನು ಹೇಳ್ತೀವಿ, ಸೊ ಮನಸ್ಸನ್ನ ಬ್ರೈನ್ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ತು ಅಂತಂದರೆ ಈ ಮಾನಸಿಕ ಆರೋಗ್ಯ ಇರುತ್ತೆ. ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗುತ್ತೆ, ನಿದ್ರೆ ಸರಿಯಾಗಿ ಬರೋದಿಲ್ಲ. ಸೊ ಅವ್ರನ್ನ ನಾವು ಕರೆದು ಹೇಳಿದಾಗ ಅವ್ರು ಹೇಳ್ತಾರೆ, ಏನಾದ್ರು ಯೋಚನೆ ಇದೆಯಾ, ಏನಾದ್ರು ಟೆನ್ಷನ್ ಇದೆಯಾ ಅಂತ ಹೇಳಿದಾಗ ಎಲ್ಲರೂ ಹೇಳ್ತಾರೆ, ಕೆಲವೊಂದು ನನಗೇನೋ ಒತ್ತಡ ಇದೆ, ಟೆನ್ಷನ್ ಇದೆ ಅಂತ. ಸೊ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಆ ಒಂದು ಒತ್ತಡ ಮತ್ತು ಈ ಒಂದು ಇದನ್ನು ಹೋಗ್ಲಾಡಿಸ್ಕೊಳ್ಳುವಂಥ ಶಕ್ತಿ ಇರುತ್ತೆ. ಬಟ್ ಅವರಿಗೆ ಇದನ್ನು ಹೋಗ್ಲಾಡಿಸ್ಕೊಳ್ಳುವಂಥ ಶಕ್ತಿ ಇರಲ್ಲ. ಕೆಲವು ಸುಮ್ಮನೆ ಸುಮ್ಮನೆ ಭಯ ಪಡ್ತಾ ಇರ್ತಾರೆ, ಪ್ಯಾನಿಕ್ ಅಂತ ಹೇಳ್ತಾರೆ. ಸೊ ಈ ಮೆಂಟಲ್ ಹೆಲ್ತ್ ನಾವು ವಿಚಾರಣೆ ಬಂದಾಗ ಇದು ಸಾಮಾನ್ಯವಾಗಿ ಕಂಡು ಬರುವಂಥ ಇದು. ಕೆಲವೊಂದು ತುಂಬ ಇನ್ನೂ ಎಕ್ಸ್ಟ್ರೀಮ್ ಆಗಿರುವಂಥ ಮಾನಸಿಕ ತೊಂದರೆಗಳಿರುತ್ತೆ. ಸೊ ಎಷ್ಟೊಂದು ಜನ ನಾವು ನೋಡಿದ್ದೀವಿ, ಒಂದ್ಸಲ ಊಟಕ್ಕೆ ಅಂತ ಬಂದಾಗ ಕೈ ತೊಳ್ಕೊ ಬರ್ತಾರೆ, ನಾವೆಲ್ಲ ಊಟ ಮಾಡೋಕೆ ಎಕ್ಸ್ಟ್ರೀಮ್ ಹೆಂಗಿರುತ್ತೆ ಅಂತಂದರೆ, ಸೊ ಇಲ್ಲಿ ಅವರು ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಕೊಟ್ಟಿರ್ತಾರೆ ಧರ್ಮಸ್ಥಳಕ್ಕೆ. ಸೊ ಆಲ್ಮೋಸ್ಟ್ ಕೆ.ಆರ್. ಪೇಟೆ ಬಿಟ್ಟು ಹಾಸನ್ ಬಿಟ್ಟು ಮುಂದಕ್ಕೆ ಹೋಗಿ ಅವ್ರು ಡೌಟ್ ಬಂದ್ಬಿಡುತ್ತೆ, ನಾನು ಬೀಗ ಹಾಕಿದ್ದೀನೋ ಇಲ್ವೋ ಅಂತ. ಅಲ್ಲಿಂದ ವಾಪಸ್ ರಿಟರ್ನ್ ಬಂದು ಮನೆ ಬಾಗಿಲನ್ನ ಚೆಕ್ ಮಾಡಿ ನಾನು ಹಾಕಿದ್ದೀನೋ ಇಲ್ವಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಂಡು ಹೋಗ್ತಾರೆ. These are the abnormal ಇದು, ಅವ್ರಿಗೆ ಟ್ರೀಟ್ಮೆಂಟ್ನ ಕೊಡಿಸ್ಬೇಕು. ಬಟ್ ಯಾವುದೇ ಒಂದು ಈ ಥರ ಒಂದು ಪ್ರಾಬ್ಲಮ್ಗೆ ಸಂಪೂರ್ಣವಾದಂಥ ಚಿಕಿತ್ಸೆ ಇದೆ. ಈಗ ಮೆಂಟಲ್ ಹೆಲ್ತ್ಗೆ ಸಂಬಂಧಪಟ್ಟಾಗ ಬ್ರೈನಲ್ಲಿ ನ್ಯೂರಾಲಜಿಕಲ್ ಪ್ರಾಬ್ಲಮ್ ಅಂತ ಹೇಳ್ತೀವಿ, ಎಪಿಲೆಪ್ಸಿ ಫಿಟ್ಸ್ ಅಂತ ಬರುತ್ತಲ್ಲ, ಸೊ ಅದಕ್ಕೂ ಕೂಡ ಸಂಪೂರ್ಣವಾದಂಥ ಟ್ರೀಟ್ಮೆಂಟ್ ಇರುತ್ತೆ. ಸೊ ಅದು ಕೂಡ ನಾವು ಟ್ರೀಟ್ಮೆಂಟ್ ಮಾಡಿಸ್ಬೋದು. ಆಮೇಲೆ ಈಗ ಈ ಥರ ನಾವು ಏನು ನಾವು ಈಗ ಹೇಳ್ದ ಈ ಥರ ಪ್ರಾಬ್ಲಮ್ಗಳು ಕಾಣಿಸಿದಾಗ ಸೊ ಅದಕ್ಕೆ ಟ್ರೀಟ್ಮೆಂಟ್ ಅವ್ರು ಕೌನ್ಸಿಲಿಂಗ್ ಮಾಡ್ತಾರೆ. ಈಗ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಕೋಪ ಮಾಡ್ಕೋತಾ ಇದ್ದಾರೆ ಅಂತಂದಾಗ ಕೌನ್ಸಿಲಿಂಗ್ ಮಾಡಿದಾಗ, ಸೊ ಈಗ ನಮ್ಮ ಮೈಸೂರಿನ ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಈ ಮಾನಸಿಕ ವಿಭಾಗಗಳಂತಿದ್ದಾವೆ. ಸೊ ಅಲ್ಲಿ ಒಂದು ಏನಂತಂದರೆ, ಈಗ ನಾನು ಕ್ಷಯರೋಗದ ಬಗ್ಗೆ ಹೇಳಿದಾಗ, ಈಗ ಎಲ್ಲೋ ನಾನು ಮಾನಸಿಕವಾಗಿ ಆರೋಗ್ಯನ ತೋರ್ಸೋಕ್ಕೆ ಹಾಸ್ಪಿಟ್ಲ್ ಒಳಗಡೆ ಹೋಗಿ ಈಚೆ ಬಂದಾಗ ನಾನು ಏನೋ ಅವರು ತಪ್ಪಾಗಿ ತಿಳ್ಕೊಬಿಡ್ತಾರೆ ಜನ ಅಂತ ಹೋಗಲ್ಲ. ಈಗ ಏನೋ ಬಂತು ಅಂದರೆ ನಿಮಾನ್ಸ್ಗೆ ಹೋಗ್ಬೇಕು ಅಂತಂದರೆ ಅವ್ರು ನಿಮಾನ್ಸ್ಗೆ ಹೋಯ್ತವ್ರೆ, ಅಲ್ಲಿ ಏನೋ ಟ್ರೀಟ್ಮೆಂಟ್ ತಗೋತಾರೆ ಅಂದರೆ ತಪ್ಪಾಗಿ ತಿಳ್ಕೊಬಿಡ್ತಾರೆ ಅಂತ ಹೋಗಲ್ಲ. ಬಟ್ ಅದನ್ನು ನಮ್ಮ ಮನಸ್ಸಲ್ಲಿ ತೆಗಿಬೇಕು, ನನ್ಗೆ ಆ ಥರ ಪ್ರಾಬ್ಲಮ್ಗಳಿದೆ ಅನ್ನೋದು ಅವ್ರು ಕೌನ್ಸಿಲಿಂಗ್ ಮಾಡ್ತಾರೆ. ಈಗ ಯಾರೋ ಒಬ್ಬರು ಖಿನ್ನತೆಗೊಳಗಾಗಿದ್ದಾರೆ ಅಂತಂದರೆ ಖಿನ್ನತೆ ಒಂದೊಂದು ಹಂತದಲ್ಲಿ ಒಂದೊಂದು ಥರ ಬರುತ್ತೆ. SLC ಓದ್ತಾ ಇರ್ತಾರೆ, ಪೇರೆಂಟ್ಸ್ ಮಕ್ಳುಗಳಿಗೆ ನೀನು ರ್ಯಾಂಕ್ ಬರಬೇಕು ಅಥವಾ ಫಸ್ಟೇ ಬರಬೇಕು ಅಥವಾ PUC ಆ ಟೈಮ್ನಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಆಗ ಅವ್ರಿಗೆ ಆ ಒಂದು ಅಚೀವ್ ಮಾಡೋಕ್ಕಾಗದೇ ಇದ್ದಾಗ ಅಥವಾ ಫೇಲ್ ಆದಾಗ ನನ್ನ ಜೀವನನೇ ಹೋಯ್ತೇನೋ, ನನ್ನ ಜೀವನ ಮುಗಿದೋಯ್ತು, ಜೀವನ ಮಾಡೋದಕ್ಕೆ ಬೇರೆ ದಾರಿನೇ ಇಲ್ಲ ಅಂತ ಅಂದ್ಬಿಟ್ಟು ಅವರಲ್ಲಿ ನೆಗೆಟಿವ್ ಥಾಟ್ಸ್ನ ಇದು ಮಾಡ್ಕೊಂಡು ಇದು ಮಾಡಕ್ಕೆ ಬರ್ತಾರೆ. ಬಟ್ ಅವರಿಗೆ ಈಗ ಆಲ್ರೆಡಿ ಹೇಳಿದಾಗ ಸೋಷಿಯಲ್ ಅಂತ ಹೆಲ್ತ್ ಹೇಳ್ತೀವಲ್ಲ, ಒಳ್ಳೆ ಫ್ರೆಂಡ್ಸು ಮತ್ತು ಒಳ್ಳೆ ರಿಲೇಟಿವ್ಸ್ ಎಲ್ಲ ಇತ್ತು ಅಂತಂದರೆ ಕಷ್ಟಪಟ್ಟು ಓದಬೇಕು ನಿಜ. ನಾವು ಎಲ್ಲರೂ ಕೂಡ ಅದನ್ನು ಫಸ್ಟ್ ಕ್ಲಾಸ್ ಬರಬೇಕು ಮತ್ತು ಒಳ್ಳೆ ರ್ಯಾಂಕ್ ಮಾರ್ಕ್ಸ್ ತೆಗಿಬೇಕು ಅಂತಲೂ ಕೂಡ ಓದ್ತಿರ್ತೀವಿ. ಅಕಸ್ಮಾತ್ ಏನಾರ ತೊಂದರೆ ಆಯಿತು ಅಂತಂದರೆ ಸೊ ಅದಕ್ಕೆ ಏನು ಯೋಚನೆ ಮಾಡಬೇಕಾದಿಲ್ಲ. ಸೊ ವಿದ್ಯೆ ಒಂದೇ ಕೂಡ ಜೀವನದಲ್ಲಿ ಬದುಕೋದಕ್ಕೋಸ್ಕರ ಜೀವನ ರೂಪಿಸ್ಕೊಳ್ಳೋದಕ್ಕೆ ವಿದ್ಯೆ ಒಂದೇ ಇರೋದಿಲ್ಲ, ಬೇರೆ ಬೇರೆ ರೀತಿಯಾದಲ್ಲೂ ಕೂಡ ನಾವು ಜೀವನ ಮಾಡ್ಬೋದು ಅಂತ ಅವ್ರಿಗೆ ನಾವು ಮೋಟಿವೇಟ್ ಮಾಡಬೇಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.